ಭೂಮಿ ಬಯಲು ಗೌವೆನ್ನುವ ಕಗ್ಗತ್ತಲ ಕಂಬಳಿಯನ್ನು ಹೊದ್ದು ಮಲಗಿವೆ. ಅತ್ತ ಅಂತಃಪುರದಲ್ಲಿ ಈಶ್ವರಪ್ರಭು ಮಹಾರಾಜ, ಮಲ್ಲಮ್ಮದೇವಿ ರಾಜರಾಣಿಯರು ತಮ್ಮ ಬಾಳಿನಲ್ಲಿ ಸಂತಾನವನ್ನು ಪಡೆಯಬೇಕು ಎನ್ನುವ ಹಂಬಲದಿಂದ ಇಬ್ಬರು ಪರಸ್ಪರರು ಆಲಂಗಿಸಿ ಅಪ್ಪಿ ಮಲಗಿ ನಿದ್ರೆ ಹೋಗಿದ್ದಾರೆ. I Vijaya T V ಹನ್ನೆರಡು. ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಬಟನ್ ಒತ್ತಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಅಲ್ಲಿ ಬೆಲ್ ಕಾಣಿಸುತ್ತೆ, ಬೆಲ್ ಬಟನನ್ನು ಒತ್ತಿ. ಭೂಮಿ ಬಯಲು ಕರಿ ಕಂಬಳಿಯನ್ನು ಹೊದ್ದು ಮಲಗಿವೆಯೇನೋ ಎನ್ನುವಂತಹ ಗೌ ಎನ್ನುವ ಕತ್ತಲು, ಜೀ ಜಿಕ್ ಜೀ ಜಿಕ್ ಜೀ ಜಿಕ್ ಜೀ ಜಿಕ್ ಎನ್ನುವ ಕೀಟಗಳ ಸದ್ದು, ಪಕ್ಷಿಗಳ ಕಲರವ ಇಲ್ಲ, ಗುಬ್ಬಚ್ಚಿಯ ಚ್ಯೂ ದನಿ ಇಲ್ಲ, ಕಾಗೆಯ ಕಾ ಕಾ ದನಿ ಇಲ್ಲ, ಕೋಗಿಲೆಯ ಕುಹು, ಕೋಳಿಯ ಕೂಗಿಲ್ಲ. ಗಾಂಧಾರಿ ಮಾಂಧಾರಿ ಎಂಬ ಅಹೋರಾತ್ರಿ ಸರಿದು ಚುಮ್ಮು ಚುಮ್ಮು ಬೆಳಕು ಬರುತ್ತಿರುವುದನ್ನು ನೋಡುತ್ತಿವೆಯೇನೋ ಎನ್ನುವಂತೆ ನೀಲಾಕಾಶದ ನಕ್ಷತ್ರಗಳು ಕಣ್ಣು ಮಿಟುಕಿಸದೇ ನೋಡುತ್ತಿವೆ. ಬ್ರಾಹ್ಮಿ ಮುಹೂರ್ತ ಸಮೀಪಿಸಿತು. ಇನ್ನು ಹೊದ್ದು ಮಲಗುವುದು ಸಾಕು ಎಂಬಂತೆ ಭೂಮಿ ಬಯಲು ಹೊದ್ದ ಕರಿ ಕಂಬಳಿಯ ಕತ್ತಲನ್ನು ಬದಿಗೆ ಸರಿಸುತ್ತಿವೆಯೋ ಎನ್ನುವಂತೆ ಚಂದಿರನ ನಕ್ಷತ್ರಗಳ ಬೆಳಕಿನ ಜೊತೆಗೆ ಮುಂಜಾವದ ಅರುಣ ಕಿರಣದ ಎಲ್ಲೋ ಒಂದು ತುಸ ಬೆಳಕು ಆವರಿಸಿತೇನೋ ಎನ್ನುವಂತೆ ಮಬ್ಬು ಮಬ್ಬಾದ ಬೆಳಕು ಭೂಮಿ ಬಯಲ ಕಡೆಗೆ ಆಮೆಯ ಇರುವೆಯ ಹೆಜ್ಜೆ ಇಟ್ಟು ಬರುತ್ತಲಿದೆ. ಇಂತಹ ಹೊತ್ತಿನಲ್ಲಿ ಅರಮನೆಯ ಅಂತಃಪುರದ ಸಜ್ಜೆಯ ಮನೆಯಲ್ಲಿ ಮಲಗಿದ್ದ ಈಶ್ವರಪ್ರಭು ಮಹಾರಾಜ, ಮಲ್ಲಮ್ಮ ದೇವಿ ರಾಣಿಯರು ತೆಕ್ಕೆ ಸಡಿಲಿಸಿ ಮೇಲೆದ್ದಿದ್ದಾರೆ. ಮಲ್ಲಮ್ಮ, ಬ್ರಾಹ್ಮಿ ಮುಹೂರ್ತ, ಪಹರೆಯವರ ಢಣ್ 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 ಬ್ರಾಹ್ಮಿ ಮುಹೂರ್ತದ ಗಂಟೆಯ ಢಣ್ ಢಣ್ ನಾದ ಕೇಳುತ್ತಿದೆ. ಎದ್ದೇಳು ಮಲ್ಲಮ್ಮ ಎಂಬುದಾಗಿ ಎನ್ನುತ್ತಿದ್ದಂತೆ ದಡಾರನೆ ಮಲ್ಲಮ್ಮ ತಾನೂ ಕೂಡ ಪತಿಯ ಮಗ್ಗುಲಲ್ಲಿ ಮಲಗಿದ್ದವಳು ಎದ್ದಿದ್ದಾಳೆ. ದೃಷ್ಟಿಯಿಟ್ಟು ಒಮ್ಮೆ ಆ ದೀಪದ ಮಬ್ಬು ಬೆಳಕಿನಲ್ಲಿ ಮಲ್ಲಮ್ಮನ ಮುಖಾರವಿಂದವನ್ನೊಮ್ಮೆ ಈಶ್ವರಪ್ರಭು ಮಹಾರಾಜ ನೋಡಿದ್ದಾನೆ. ಆ ದೀಪದ ಬೆಳಕಿನಲ್ಲಿ ಕಣ್ಣ ಮಿಂಚುಗಳು ಪತಿಪತ್ನಿಯರನ್ನು, ರಾಜರಾಣಿಯರನ್ನು ತಾಕಿದ್ದಾವೆ. ತುಸು ಪ್ರೀತಿ ಪ್ರೇಮದಿಂದ ರಾಜ ಈಶ್ವರ ತನ್ನ ಮುದ್ದು ಕಡೆಗೆ ನೋಡಿ ಆಕೆಯ ತುಟಿಗೆ ಒಂದು ಹೂ ಮುತ್ತನ್ನು ಇಟ್ಟಿದ್ದಾನೆ. ಹೊದಿಕೆಯನ್ನು ಸರಿಸಿ ಇಬ್ಬರು ಒಮ್ಮೆ ಆಲಿಂಗನವನ್ನು ಮಾಡುತ್ತಿದ್ದಂತೆ ಮುಚ್ಚಿದ ಬಾಗಿಲ ಹೊರಗೆ ಹೂವಿ ಮತ್ತು ಪೂರ್ವಿಯರು ನುಡಿಸುತ್ತಿರುವ ಮುಖ ವೀಣೆಯ ಝೇಂಕಾರ ಕೇಳಿಬರುತ್ತಿದೆ. ಮಲ್ಲಮ್ಮ, ಅಲ್ಲಿ ಕೇಳಿಸುತ್ತಿದೆಯೇ ಮುಖ ವೀಣೆಯ ಝೇಂಕಾರ? ಇದು ಬ್ರಾಹ್ಮಿ ಮುಹೂರ್ತ ಸಮೀಪವಾಯಿತು ಎನ್ನುವ ಧ್ವನಿ ಗಾನ. ಇಬ್ಬರು ಸಟಕ್ಕನೆ ಮೇಲೆದ್ದಿದ್ದಾರೆ. ಪಲ್ಲಂಗದ ಮೇಲೆ ಎದ್ದು ಕುಳಿತಿದ್ದ ರಾಣಿ ಮಲ್ಲಮ್ಮ ಕೂಡಲೇ ತನ್ನ ಪತಿಯ ಪಾದಗಳಿಗೆ ಭಕ್ತಿ ಪ್ರೀತಿ ಗೌರವಗಳಿಂದ ನಮಸ್ಕರಿಸಿದ್ದಾಳೆ. ತನ್ನ ಪತ್ನಿಯನ್ನೊಮ್ಮೆ ಪ್ರೀತಿ ಪ್ರೇಮ ಅಭಿಮಾನದಿಂದ ನೋಡಿದ ಈಶ್ವರಪ್ರಭು ಮಹಾರಾಜ ಆಕೆಯನ್ನು ಮತ್ತೊಮ್ಮೆ ಅಪ್ಪಿ ಆಲಂಗಿಸಿ ಆಕೆಯೊಂದಿಗೆ ಇಬ್ಬರು ಮೇಲೆದ್ದಿದ್ದಾರೆ. ಮುಚ್ಚಿದ ಬಾಗಿಲ ಹೊರಗೆ ಹೂವಿ ಮತ್ತು ಪೂರ್ವಿಯರು ನುಡಿಸುತ್ತಿರುವ ಮುಖ ವೀಣ ಝೇಂಕಾರ ಕೇಳಿಬರುತ್ತಿದೆ. ಮಲ್ಲಮ್ಮ, ಅಲ್ಲಿ ಕೇಳಿಸುತ್ತಿದೆಯೇ ಮುಖ ವೀಣೆಯ ಝೇಂಕಾರ? ಇದು ಬ್ರಾಹ್ಮಿ ಮುಹೂರ್ತ ಸಮೀಪವಾಯಿತು ಎನ್ನುವ ಧ್ವನಿ ಗಾನ. ಇಬ್ಬರು ಎದ್ದು ಈಶ್ವರ ಪ್ರಭು ಮಹಾರಾಜ ಬಾಗಿಲು ತೆರೆಯುತ್ತಿದ್ದಂತೆ ಅಡ್ಬಿದ್ದೆ ಬುದ್ಧಿ ಎಂಬುದಾಗಿ ಹೂವಿ ಮತ್ತು ಪೂರ್ವಿಯರು ತಡಾರನೆ ಅಡ್ಡ ಬಿದ್ದಿದ್ದಾರೆ. ಅವ್ವ ಅಡ್ಬಿದ್ದೆ, ಮಜ್ಜನಾದಿಗೆ ಬೆಳಗಿನ ಶುಚಿರ್ಭೂತತೆಗೆ ವ್ಯವಸ್ಥೆಯಾಗಿದೆ, ದಯಮಾಡಿಸಬೇಕು ಎಂಬುದಾಗಿ ದಾಸಿಯರು ಈರ್ವರು ಹೇಳುತ್ತಿದ್ದಂತೆ ಹೂವ ಶಂಕರ ಪಹರೆಯವರು ದಡಾರನೆ ಇದ್ದಲ್ಲಿಂದಲೇ ಅಡ್ಡ ಬಿದ್ದಿದ್ದಾರೆ. ಬುದ್ಧಿ, ಬೆಳಗಿನ ವಿಧಿಗಳಿಗೆ ವ್ಯವಸ್ಥೆಯಾಗಿದೆ ಎನ್ನುತ್ತಿದ್ದಂತೆ ಈಶ್ವರ ಪ್ರಭು ಮಹಾರಾಜ ಶುಚಿರ್ಭೂತತೆಗೆ ಪಹರೆ ಜೊತೆಯಲ್ಲಿ ಅತ್ತ ಹೊರಟಿದ್ದಾನೆ. ಮಲ್ಲಮ್ಮ ಹೂವಿ ಪೂರ್ವಿ ದಾಸಿಯರ ಜೊತೆಗೆ ಬೆಳಗಿನ ಶುಚಿರ್ಭೂತತೆಗೆ ಅತ್ತ ಹೊರಟಿದ್ದಾಳೆ. ಬೆಳಗಿನ ವಿಧಿಗಳನ್ನು ಮುಗಿಸಿ ಅತ್ತಲಿಂದ ಪತಿ, ಇತ್ತಲಿಂದ ಪತ್ನಿ, ದಾಸಿಯರು ಮತ್ತು ಸೇವಕರಿಂದ ಅಂತಃಪುರಕ್ಕೆ ಮರಳಿದ್ದಾರೆ. ಮಜ್ಜನಾದಿಗೆ ಕೂಡಲೇ ಸಮಯ ಸರಿಯುತ್ತಿದೆ ಎನ್ನುವಂತೆ ಹಿಂದಿರುಗಿದ್ದಾರೆ. ಬೆಳಗಿನ ವಿಧಿಗಳನ್ನು ಮುಗಿಸಿ ಮಜ್ಜನಾದಿಗಳಿಗೆ ವ್ಯವಸ್ಥೆಯಾಗಿದೆ ತಾಯಿ, ಮಜ್ಜನೆಯಾದಿಗಳಿಗೆ ವ್ಯವಸ್ಥೆಯಾಗಿದೆ ಬುದ್ಧಿ ಎಂಬುದಾಗಿ ಹೂವ ಮತ್ತು ಹೂವಿಯರು ತಿಳಿಸಿದ್ದಾರೆ. ಈಶ್ವರ ಪ್ರಭು ಮಹಾರಾಜ ಮಲ್ಲಮ್ಮ ದೇವಿ ಮಜ್ಜನ ಕೋಣೆಗೆ ಜೋಡಿಯಾಗಿ ಅಡಿಯಿಟ್ಟಿದ್ದಾರೆ. ಗುರುಗಳಾದ ಸೋಮೇಶ್ವರ ಪಂಡಿತರು ಮೂರು ತಿಂಗಳ ಪುತ್ರ ಕಾಮೇಷ್ಟಿಯ ಪರಮೇಶ್ವರ ಪೂಜಾ ವ್ರತಕ್ಕೆ ತಾವು ದಂಪತಿಗಳಿರುವರು ಮಜ್ಜನಾದಿಗಳನ್ನು ಒಳಗೊಂಡು ಪೂಜೆ, ಪ್ರಸಾದ, ಸಜ್ಜೆಮನೆ ಎಲ್ಲವನ್ನೂ ಜೋಡಿಯಾಗಿಯೇ ನಡೆಸಬೇಕು ಎಂಬುದನ್ನು ಅಪ್ಪಣೆ ಮಾಡಿದ್ದಾರೆ. ಅದರಂತೆ ಈಶ್ವರ ಪ್ರಭು ಮಹಾರಾಜ ಮಲ್ಲಮ್ಮ ದೇವಿಯರು ಜೋಡಿಯಾಗಿ ಮಜ್ಜನ ಕೋಣೆಗೆ ಅಡಿಯಿಟ್ಟಿದ್ದಾರೆ. ಹೊರಗಿನ ಬಾಗಿಲನ್ನು ಇಕ್ಕಿದ್ದಾರೆ. ಬಿಸಿ ನೀರು, ಸೀಗೆಕಾಯಿ, ಪ್ರಸಾದನದ ವಸ್ತುಗಳು, ಪರಿಮಳಿಸುವ ದ್ರವ್ಯಗಳು ಎಲ್ಲವನ್ನೂ ಸಖಿಯರು ಜೋಡಿಸಿಟ್ಟಿದ್ದಾರೆ. ಮೂವತ್ತರ ಪ್ರಾಯದ ವೀರ, ಧೀರ, ಗಂಭೀರ, ಸುಂದರ, ಶೌರ್ಯವಂತ ಈಶ್ವರ ಪ್ರಭು ಮಹಾರಾಜ. ಮಲ್ಲಮ್ಮ ಚಲುವೆ ಇಪ್ಪತ್ನಾಲ್ಕರ ಸೌಂದರ್ಯ ಯೌವನ ಉಕ್ಕುತ್ತಿದೆ. ಮಲ್ಲಿಗೆಯಂತೆ, ಕೆಂಡ ಸಂಪಿಗೆಯಂತೆ, ಕೆಂದಾವರೆಯಂತೆ ಮಿರುಗುತ್ತಿದ್ದಾಳೆ. ಚಲುವೆ ಸೌಂದರ್ಯ ಆಕಾರಗೊಂಡಿದೆಯೇನೋ ಎನ್ನುವಂತೆ ರಾಣಿ ಮಲ್ಲಮ್ಮದೇವಿ ಈಶ್ವರ ಪ್ರಭು ಮಹಾರಾಜನ ಮನದನ್ನೇ. ಇಪ್ಪತ್ನಾಲ್ಕರ ವಯಸ್ಸಿನವಳು ರಾಣಿ ಮಲ್ಲಮ್ಮ. ಲಗ್ನವಾಗಿ ಎರಡು ಮೂರು ವರ್ಷಗಳಾದರೂ ಸಂತಾನವಿಲ್ಲದ ಕಾರಣ ಪರಮೇಶ್ವರ ಪೂಜಾ ವ್ರತವನ್ನು ಕೈಗೊಂಡಿದ್ದಾರೆ. ಆ ಪರಮೇಶ್ವರ ಪೂಜಾ ವ್ರತ ಆರಂಭಗೊಂಡಿದೆ. ಮಜ್ಜನಾದಿಗೆ ಪೀಠದ ಮೇಲೆ ಕುಳಿತ ದಂಪತಿಯರೀರ್ವರು ಎದುರು ಬದರಾಗಿದ್ದಾರೆ. ಮಲ್ಲಮ್ಮ ನಾಚುತ್ತಲೇ ತನ್ನ ವಸ್ತ್ರಗಳನ್ನು ಒಂದೊಂದಾಗಿ ಸಂಕೋಚದಿಂದ ನಿಧಾನವಾಗಿ ಕಳಚುತ್ತಿದ್ದಾಳೆ. ಈಶ್ವರಪ್ರಭು ಮಹಾರಾಜ ತಾನೂ ಒಂದೊಂದಾಗಿ ತನ್ನ ವಸ್ತ್ರಗಳನ್ನು ತೆಗೆಯುತ್ತಿದ್ದಾನೆ. ಇದುವರೆಗೆ ಲಗ್ನವಾಗಿ ದಾಂಪತ್ಯ ಜೀವನವನ್ನು ನಡೆಸಿದ್ದರೂ ಪರಸ್ಪರರ ಅಂಗಾಂಗಗಳನ್ನು ಪೂರ್ಣವಾಗಿ ನಿರ್ವಾಣದಲ್ಲಿ ಪತಿಪತ್ನಿಯರು ನೋಡಿರಲಿಲ್ಲ. ಈಗ ಮಜ್ಜನ ಮನೆಯಲ್ಲಿ ಈರ್ವರು ಗುರುಗಳ ಅಪ್ಪಣೆಯಂತೆ ಮಜ್ಜನಕ್ಕೆ ಬಂದಿರುವುದರಿಂದ ಅನಿವಾರ್ಯವಾಗಿ ಮಜ್ಜನ ಕೋಣೆಯಲ್ಲಿ ಅವರು ನಿರ್ವಾಣರಾಗುತ್ತಿದ್ದಾರೆ. ನಿರ್ವಾಣ ಉಟ್ಟ ದಂಪತಿಗಳೀರ್ವರು ಬೆರಗುಗೊಂಡು ಒಬ್ಬರನ್ನೊಬ್ಬರು ನೋಡತೊಡಗಿದ್ದಾರೆ. ಮಲ್ಲಮ್ಮನಂತೂ ನಾಚಿ ನೀರಾಗಿ ತಲೆ ತಗ್ಗಿಸಿದ್ದಾಳೆ. ಈಶ್ವರಪ್ರಭು ಮಹಾರಾಜ ತನ್ನ ಮನದನ್ನೇ ಪ್ರೀತಿಯ ಮುದ್ದು ಮಡದಿ ಇಪ್ಪತ್ನಾಲ್ಕರ ಸೌಂದರ್ಯವತಿ ಚಲುವೆ ಮಲ್ಲಮ್ಮನನ್ನು ಪ್ರೀತಿಯಿಂದ ಅಪ್ಪಿಕೊಂಡಿದ್ದಾನೆ. ಅಪ್ಪಿ ಮುದ್ದಾಡತೊಡಗಿದ್ದಾನೆ. ಆಕೆಯ ಸರ್ವಾಂಗದ ಕಡೆಗೆ ತನ್ನ ದೃಷ್ಟಿ ನೋಟವನ್ನೊಮ್ಮೆ ಬೀರಿದ್ದಾನೆ. ಮಲ್ಲಮ್ಮ ತಗ್ಗಿಸಿದ ತನ್ನ ತಲೆಯನ್ನು ಮೇಲೆತ್ತಲೇ ಇಲ್ಲ. ನಾಚಿ ಸಂಕೋಚಗೊಂಡು ಕತ್ತು ಬಗ್ಗಿಸಿ ಕೆಳಗೆ ನೋಡುತ್ತಿದ್ದಾಳೆ. ಆ ಕಾಲಕ್ಕೆ ಈಶ್ವರ ಆಕೆಯ ವದನಾರವಿಂದವನ್ನು ನೋಡುವ ಸಲುವಾಗಿ ಆಕೆಯ ಮುಖವನ್ನು ಮೇಲೆತ್ತಿದ್ದಾನೆ.
ಮಲ್ಲಿಗೆಯಂತೆ, ಕೆಂಡ ಸಂಪಿಗೆಯಂತೆ, ತಾವರೆ ಹೂವಿನಂತೆ ಕಂಗೊಳಿಸುವ ತನ್ನ ಮುದ್ದು ಮಡದಿ ಮಲ್ಲಮ್ಮ ಆ ದೀಪದ ಕಾಂತಿಯ ಬೆಳಗಿನಲ್ಲಿ ಬಂಗಾರ ವರ್ಣದಲ್ಲಿ ಮಿಂಚುತ್ತಿದ್ದಾಳೆ. ಅಪೂರ್ವವಾದ ಸೌಂದರ್ಯ ರಾಶಿ. ಇಪ್ಪತ್ನಾಲ್ಕರ ವಯಸ್ಸು, ಚೆಲುವು ತನಗೂ ಮೂವತ್ತರ ವಯಸ್ಸು. ದಂಪತಿಗಳೀರ್ವರು ಸೌಂದರ್ಯವಂತರು, ಯೌವನ, ತಾರುಣ್ಯ. ಪರಮೇಶ್ವರ ಪೂಜಾ ವ್ರತದಲ್ಲಿ, ಪುತ್ರ ಕಾಮೇಷ್ಟಿ ವ್ರತದಲ್ಲಿ ಇದ್ದಾರೆ. ಹೀಗಾಗಿ ಅವರಿಬ್ಬರು ಜೋಡಿಗಳು ಮಜ್ಜನ ಕೋಣೆಯಲ್ಲಿಯೇ ರತಿಭೋಗದ ಕಡೆಗೆ ಆರಂಭಗೊಂಡಿದ್ದಾರೆ. ಮಲ್ಲಮ್ಮನನ್ನು ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡಿದ್ದಾನೆ. ಅಪ್ಪಿ ಮುದ್ದಾಡತೊಡಗಿದ್ದಾನೆ. ಮಲ್ಲಮ್ಮನು ರತಿ ಭೋಗಾಸಕ್ತಳಾಗಿ ತನ್ನ ಪತಿಯನ್ನು ತಾನು ಪ್ರೀತಿಯ ಅಪ್ಪುಗೆಯಿಂದ ಬಿಗಿಯಾಗಿ ಆಲಿಂಗನಗೊಂಡಿದ್ದಾಳೆ. ಹೀಗೆ ಪರಸ್ಪರರ ಪ್ರೀತಿ ಪ್ರೇಮ ಬಿನ್ನಾಣಗಳು ಮಜ್ಜನ ಕೋಣೆಯಲ್ಲಿಯೇ ಈರ್ವರ ನಡುವೆ ನಡೆದಿದೆ. ಈ ಅಪ್ಪುಗೆ, ಈ ಬಿಸಿ ಉಸಿರು, ಈ ಯೌವನ, ಈ ತಾರುಣ್ಯ ಅವರನ್ನು ಪ್ರೇಮದ ಪರಾಕಾಷ್ಠೆಗೆ ತೆಗೆದುಕೊಂಡು ಹೋಗಿದೆ. ಲಗ್ನವಾಗಿ ಮೂರು ವರ್ಷಗಳಾದರೂ ನಮ್ಮ ಬಾಳಿನಲ್ಲಿ ಪುತ್ರೋತ್ಸವವಾಗಲಿಲ್ಲ. ಪರಮೇಶ್ವರ ಪೂಜಾ ವ್ರತದಿಂದಲಾದರೂ ನಮ್ಮ ಬಾಳಿನಲ್ಲಿ ಪುತ್ರೋತ್ಸವವಾಗಲಿ ಎನ್ನುವ ಸದಾಪೇಕ್ಷೆಯಿಂದ ಮಜ್ಜನ ಕೋಣೆಯಲ್ಲಿ ಈಶ್ವರ ಮಲ್ಲಮ್ಮ ದಂಪತಿಗಳು ಸುಖಭೋಗದಲ್ಲಿ ತನ್ಮಯ ಸಂಲಗ್ನಗೊಂಡರು. ಪ್ರೀತಿ ಪ್ರೇಮ ಆಮೋದ ಉನ್ಮಾದಗಳಲ್ಲಿ ಪುಲಕಿತಗೊಂಡರು. ಮತ್ತೆ ಮತ್ತೆ ರತಿಭೋಗದ ಪ್ರೇಮ ಅದಮ್ಯವಾಗಿ ಅವರಲ್ಲಿ ಉಂಟಾಯಿತು. ನಮ್ಮ ಬಾಳಿನಲ್ಲಿ ಸಂತಾನ ಉಂಟಾಗಲಿ, ಪರಮೇಶ್ವರನ ಅನುಗ್ರಹವಾಗಲಿ, ನಿನ್ನ ಭಕ್ತಿ ಪ್ರೀತಿ ಜ್ಞಾನ ನಮ್ಮಲ್ಲಿ ಉಂಟಾಗಲಿ. ಈ ಭಕ್ತಿ ಪ್ರೀತಿಯಿಂದ ಅವರು ದಂಪತಿಗಳೀರ್ವರು ಮತ್ತೆ ರತಿಭೋಗದಲ್ಲಿ ರತರಾಗಿದ್ದಾರೆ. ಈ ರತಿಭೋಗದ ಪರಾಕಾಷ್ಠೆ ಬಹಳ ಕಾಲ ಮುಂದುವರಿಯಿತು. ರತಿ ಕಾಮ ಭೋಗೋಪಭೋಗಕ್ಕೆ ಕಾರಣಗಳು ಕೆಲವು.
ರಾಜದಂಪತಿಗಳಾಗಿರುವುದು ಒಂದು, ಯೌವನದ ತಾರುಣ್ಯದ ಹೊಸ್ತಿಲಲ್ಲಿ ಇರುವುದು ಇನ್ನೊಂದು, ಪರಮೇಶ್ವರ ಪೂಜಾ ವ್ರತವನ್ನು ಪುತ್ರೋತ್ಸವಕ್ಕಾಗಿ ಕೈಗೊಂಡದ್ದು ಮತ್ತೊಂದು. ಈ ರತಿಭೋಗ ಪ್ರೇಮ ಕಾಮೋಪಭೋಗಕ್ಕೆ ಗುರುಗಳ ಪ್ರೇರಣೆಯೂ ಇನ್ನೊಂದು. ಹೀಗೆ ಅಪಾರ ಚೆಲುವು ಸೌಂದರ್ಯ ರಾಶಿ ಅವರಲ್ಲಿ ಕಂಗೊಳಿಸುತ್ತಿರುವುದು ಮತ್ತೊಂದು. ಹೀಗಾಗಿ ಪ್ರೇಮ ಕಾಮ ಉನ್ಮಾದ ಆಮೋದಗಳಲ್ಲಿ ಈಶ್ವರ ಮಲ್ಲಮ್ಮರು ರತರಾದರು. ಈ ಭೋಗ ಸುಖಭೋಗ ಮತ್ತೆ ಮತ್ತೆ ಬೇಕು ಎನ್ನುವಷ್ಟು ಅವರಲ್ಲಿ ಉಂಟಾಯಿತು. ಅದು ಜೇನುತುಪ್ಪದಂತೆ, ಅದು ಮಾಗಿದ ಹಲಸಿನ ಹಣ್ಣಿನಂತೆ, ಏಲಕ್ಕಿ ಬಾಳೆ ಹಣ್ಣಿನಂತೆ, ಹಣ್ಣುಗಳ ರಸಾಯನದಂತೆ, ಹೀಗೆ ಅವರಿಗೆ ಸಿಹಿ ಸವಿ ಮಾಧುರ್ಯ ತುಂಬಿದ ಭೋಗೋಪಭೋಗದಂತೆ ರತಿ ಕಾಮ ಭೋಗೋಪಭೋಗ ಭಾಸವಾಯಿತು. ಮತ್ತರಾದರು, ಉನ್ಮಾದ. ಮಲ್ಲಮ್ಮದೇವಿ, ನಿನ್ನ ಮುಖಾರವಿಂದವನ್ನಷ್ಟೇ ನೋಡುವ ಸೌಭಾಗ್ಯ ನಿತ್ಯ ನನಗೆ ದೊರೆಯುತ್ತಿತ್ತು. ಇಂದು ಗುರುಗಳ ಅನುಗ್ರಹದಿಂದ ಜೋಡಿಯಾಗಿ ಮಜ್ಜನವನ್ನು ನಡೆಸಿರಿ ಎನ್ನುವ ಅವರ ಅಪ್ಪಣೆಯನ್ನು ನಡೆಸಬೇಕಾಗಿರುವುದರಿಂದ ನಿನ್ನ ಸರ್ವಾಯವಯವಗಳನ್ನು ನೋಡುವ ಸುದಿನ ನನಗೆ ಪ್ರಥಮತಃ ಎದುರಾಗಿ. ನಸು ನಗುತ್ತಾ ಮಲ್ಲಮ್ಮನ ಕಡೆಗೆ ನೋಡಿದ್ದಾನೆ. ಮಲ್ಲಮ್ಮ ತಲೆ ತಗ್ಗಿಸಿದ್ದಾಳೆ. ಒಮ್ಮೆ ನಾಚಿ ನೀರಾದ ತನ್ನ ಪತ್ನಿಗೆ ಕಪೋಲಗಳಿಗೆ, ತುಟಿಗಳಿಗೆ, ಹಣೆಗೆ ಹೂ ಮುತ್ತನ್ನು ಇಡ. ದಂಪತಿಗಳೀರ್ವರು ಬಯಲನ್ನೇ ಉಡುಗೆಯಾಗಿ ಉಟ್ಟಿದ್ದಾರೆ, ನಾನು ನೋಡುತ್ತೇನೆ ಎನ್ನುವಂತೆ ದೀಪ ಪ್ರಕಾಶಿಸುತ್ತಾ ಕಣ್ಣು ಮಿಟುಕುತ್ತಿದೆ. ಈಶ್ವರಪ್ರಭು ಮಲ್ಲಮ್ಮ ದಂಪತಿಗಳಲ್ಲಿ ಈರ್ವರಲ್ಲಿಯೂ ಅನುರಾಗ ಉಂಟಾಗಿದೆ. ಈಶ್ವರಪ್ರಭು ಮಹಾರಾಜ ಮಲ್ಲಮ್ಮ ದೇವಿಯನ್ನು ಅಪ್ಪಿ ಮುದ್ದಾಡಿದ್ದಾನೆ. ಸಿದ್ಧವಾಗಿರುವ ಮಜ್ಜನವನ್ನು ಈರ್ವರು ತಂಬಿಗೆಯಲ್ಲಿ ಒಬ್ಬರೊಬ್ಬರಿಗೆ ಅಂಗದ ಮೇಲೆ, ಭುಜದ ಮೇಲಿನಿಂದ ಸುರಿಯುತ್ತಿದ್ದಾರೆ. ಆ ನೀರಿನ ಬಿಸಿ, ಪುಳಕ, ಸ್ಪರ್ಶ ಇಬ್ಬರಲ್ಲಿ ಪ್ರೀತಿ, ಪ್ರೇಮ, ಅನುರಾಗವನ್ನು ಉಂಟು ಮಾಡಿದೆ. ಮಲ್ಲಮ್ಮ ನಾಚುತ್ತಾ ತಲೆ ತಗ್ಗಿಸುತ್ತಿರುವಂತೆ ಈಶ್ವರಪ್ರಭು ಮಹಾರಾಜ ಆಕೆಯನ್ನು ಅಪ್ಪಿ ಮುದ್ದಾಡಿ ಆಕೆಯ ಲಜ್ಜೆ ನಾಚಿಕೆಗಳಿಂದ ಹೊರಗೆ ಬರುವ ಪರದೆಯನ್ನು ಸರಿಸಿದ್ದಾನೆ.
ಈಗ ಇಬ್ಬರೂ ಮಜ್ಜನ ಕೋಣೆಯಲ್ಲಿ ಬಯಲನ್ನುಟ್ಟ ಸತಿಪತಿಗಳಾಗಿದ್ದಾರೆ. ಇಂತಹ ಕಾಲಕ್ಕೆ ಮಲ್ಲಮ್ಮ, ನಾವು ಲಗ್ನವಾಗಿ ಮೂರು ವರ್ಷಗಳೇ ಕಳೆಯಿತು. ನಮ್ಮ ಜೀವನದಲ್ಲಿ ಪರಮೇಶ್ವರನು ಸಂತಾನ ಭಾಗ್ಯವನ್ನು ಇನ್ನೂ ಅನುಗ್ರಹಿಸಲಿಲ್ಲ. ಗುರುಗಳ ಅಪ್ಪಣೆಯ ಮೇರೆಯಂತೆ ನಾವು ಈರುವರು ಜೋಡಿಯಾಗಿ ಮಜ್ಜನ ಮಾಡುತ್ತಿರುವ ಈ ಸಂದರ್ಭದಲ್ಲಿ ಇನ್ನಾದರೂ ನಮ್ಮ ಬಾಳಿನಲ್ಲಿ ಪರಮೇಶ್ವರ ಪೂಜಾ ವ್ರತ ಫಲದಿಂದ ಸಂತಾನ ದೊರಕಲಿ ಎಂಬುದಾಗಿ ಮಲ್ಲಮ್ಮ ದೇವಿಯನ್ನು ಈಶ್ವರಪ್ರಭು ಮಹಾರಾಜ ಮತ್ತೊಮ್ಮೆ ಅಪ್ಪಿ ಮುದ್ದಾಡಿದ್ದಾನೆ. ಮಿಂಚು ಗುಡುಗು, ಸಳ್ಳನೆ ಮಿಂಚುವ ಮಿಂಚು, ದಡ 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 ಗುಡುಗುವ ಗುಡುಗು, ಸರ್ರನೆ ಸುರಿಯುವ ಮಳೆ, ಹೊರಗೆ ಪ್ರಕೃತಿ ಸುರಿಸುತ್ತಿದೆಯೇನೋ ಎನ್ನುವಂತೆ ಮಜ್ಜನ ಕೋಣೆಯಲ್ಲಿ ಪ್ರೀತಿ ಪ್ರೇಮದ ಮಳೆ ದಂಪತಿಗಳೀರ್ವರ ನಡುವೆ ಸುರಿಯತೊಡಗಿದೆ. ಅವರು ಅದೆಷ್ಟು ಕಾಲ ಬ್ರಾಹ್ಮಿ ಮುಹೂರ್ತದಲ್ಲಿ ಸಂತಾನಾಪೇಕ್ಷೆಯ ಸುದಿನದ ಅಪ್ಪುಗೆಯ ಮುದ್ದಾಟವನ್ನು ನಡೆಸಿದರು ಎಂಬುದನ್ನು ನಾನು ನೋಡುತ್ತಿದ್ದೇನೆ ಎನ್ನುವಂತೆ ಮಂದಕಾಂತಿಯ ದೀಪ ತದೇಕವಾಗಿ ಬೆಳಗುತ್ತಲೇ ಇದೆ. ಈ ಪ್ರೀತಿ ಅಪ್ಪುಗೆಯ ಮುದ್ದಾಟ ಸುರಿದ ಮಳೆಯೊಂದಿಗೆ ಮುಗಿಯಿತು. ಎಚ್ಚೆತ್ತು ಮಜ್ಜನಾದಿಗಳಲ್ಲಿ ತೊಡಗಿಕೊಂಡು ಶುಚಿರ್ಭೂತರಾಗಿದ್ದಾರೆ. ಈರ್ವರು ಮಡಿ ವಸ್ತ್ರಗಳನ್ನು ಉಟ್ಟು ಇಕ್ಕಿದ ಬಾಗಿಲನ್ನು ತೆರೆದು ಹೊರಗೆ ಅಡಿ ಇಡುತ್ತಿದ್ದಂತೆ ಪೂಜಾ ಕೋಣೆಗೆ ಎಲ್ಲವೂ ಸಿದ್ಧವಾಗಿದೆ ತಾಯಿ, ಸಖಿಯರು ತಿಳಿಸಿದ್ದಾರೆ. ಧೂಪ, ಅಗರು, ಚಂದನ, ಪರಿಮಳದ ಸುವಾಸನೆ ಸುತ್ತೆಲ್ಲ ಪ್ರಸರಿಸಿದೆ. ಅಗ್ಗಿಷ್ಟಿಕೆಗೆ ಧೂಪವನ್ನು ಹಾಕಿದ್ದಾರೆ. ಪರಿಮಳದ ಹೊಗೆ ಪೂಜಾಮನೆ ಅರಮನೆಯ ಆವರಣವನ್ನೆಲ್ಲ ತುಂಬಿಕೊಂಡಿದೆ. ಅತ್ತ ಪೂಜಾ ಗಂಟೆ ಜಾಗಟೆ ಢಣ್ ಢಣ್ ಢಣ ಢಣ ಢಣ್ ಢಣ್ ಢಣ ಢಣ ಓಂ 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 ಎನ್ನುವ ಜಾಗಟೆಯ ದನಿ, ಢಣ್ ಢಣ್ ಎನ್ನುವ ಢಣ ಧ್ವನಿ, ಅತ್ತ ಮುಖವೀಣೆಯಲ್ಲಿ ನುಡಿಸುತ್ತಿರುವ ಮಹಾಮಂತ್ರ ಜಪ ಓಂ ನಮಃ ಶಿವಾಯ ನಮಃ ಶಿವಾಯ. ಪಂಚಾಕ್ಷರಿ ಮಂತ್ರ, ಷಡಕ್ಷರಿ ಮಂತ್ರವನ್ನು ವೀಣಾ ದನಿಯಲ್ಲಿ ಪೂರ್ವಿ ಮತ್ತು ಹೂವಿಯರು ಮುಖವೀಣೆಯನ್ನು ನುಡಿಸುತ್ತಾ ಅನುರಣನಗೊಳಿಸಿದ್ದಾರೆ. ಆ ಭಕ್ತಿ ಶ್ರದ್ಧೆ ಇಡೀ ವಾತಾವರಣವನ್ನೆಲ್ಲ ತಂತಾನೆ ಆವರಿಸಿದೆ. ಅತ್ತ ಜಾಗಟೆ ಢಣ ಢಣ ಧ್ವನಿ, ಓಂಕಾರದ ನಾದ, ಇತ್ತ ಮುಖವೀಣೆಯ ನುಡಿಸುತ್ತಿರುವ ಝೇಂಕಾರದ ನಮಃ ಶಿವಾಯದ ಅನುರಣನ. ಪೂಜಾ ಮನೆಯಲ್ಲಿ ಪತ್ರೆ ಪುಷ್ಪಾದಿಗಳು, ಪೂಜಾ ದ್ರವ್ಯಗಳು, ಎಡೆ ನೈವೇದ್ಯಕ್ಕಾಗಿ ವಸ್ತುಗಳು ಎಲ್ಲವನ್ನೂ ಜೋಡಣೆ ಮಾಡಿ ಇಟ್ಟಿದ್ದಾರೆ ಹೂವಿ ಮತ್ತು ಪೂರ್ವಿಯರು. ಮಡಿ ವಸ್ತ್ರಗಳನ್ನುಟ್ಟು ಪೂಜಾ ಮನೆಗೆ ಅಡಿಯಿಟ್ಟ ಮಲ್ಲಮ್ಮದೇವಿ ಈಶ್ವರಪ್ರಭು ಮಹಾರಾಜರು ಗೂಡಿನಲ್ಲಿ ಇರಿಸಿದ್ದ ಶಿವಲಿಂಗಗಳನ್ನು ಈರುವರು ತಮ್ಮ ಅಂಗೈಗಳಿಗೆ ತೆಗೆದುಕೊಂಡಿದ್ದಾರೆ. ಗುರುಗಳು ಸೂಚಿಸಿದ ಮೇರೆಯಂತೆ ಮಜ್ಜನಾದಿಗಳಿಗೆ ಈರುವರು ಆರಂಭಿಸುವ ಮುಂಚೆ ಪೂಜಾ ಪರಿಕರಗಳನ್ನು ಶುದ್ಧಿ ಮಾಡುವ ಪ್ರಕ್ರಿಯೆಯಲ್ಲಿ ತೊಡಗಿಕೊಂಡಿದ್ದಾರೆ. ಇಬ್ಬರು ಒಂದೊಂದು ವಿಭೂತಿ ಗಟ್ಟಿಯನ್ನು ತೆಗೆದುಕೊಂಡು ತಮ್ಮ ಅಂಗೈಗಳಲ್ಲಿ ಎಡ ಅಂಗೈಗೆ ವಿಭೂತಿಯನ್ನಿಟ್ಟು ಬಲ ಅಂಗೈಗೆ ಅಂಗೈಯಿಂದ ಆ ವಿಭೂತಿಯನ್ನು ಮುಚ್ಚಿ ಮಹಾಮಂತ್ರವಾದ ನಮಃ ಶಿವಾಯ ಮಂತ್ರವನ್ನು ಮೂರು ಸಲ ಸ್ಮರಣೆ ಮಾಡಿದ್ದಾರೆ. ನಂತರ ವಿಭೂತಿ ಧಾರಣೆಯನ್ನು ಹಣೆ, ಕೊರಳು, ಸರ್ವಾಂಗಗಳಿಗೆ ಧಾರಣೆ ಮಾಡಿಕೊಳ್ಳುತ್ತಿದ್ದಾರೆ. ವಿಭೂತಿ ಧಾರಣೆ ಮಾಡಿಕೊಳ್ಳುತ್ತಿದ್ದಂತೆ ಪೂಜಾ ದ್ರವ್ಯಗಳಿಗೂ ಕೂಡ ವಿಭೂತಿಯನ್ನು ಮುಟ್ಟಿಸಿ ಅವೆಲ್ಲ ಪತ್ರೆ, ಪುಷ್ಪ, ಅಕ್ಷತೆ, ಗಂಧ, ಅಗ್ಗವಣಿ ಎಲ್ಲವನ್ನು ಶುದ್ಧಿಗೊಳಿಸುತ್ತಿದ್ದಾರೆ. ಇಟ್ಟ ನೈವೇದ್ಯಾದಿಗಳನ್ನು ಕೂಡ ಓಂ ನಮಃ ಶಿವಾಯ ಎನ್ನುವ ಮಂತ್ರದೊಂದಿಗೆ ವಿಭೂತಿಯನ್ನು ಧಾರಣೆ ಮಾಡುತ್ತಾ ಎಲ್ಲ ನೈವೇದ್ಯ ವಸ್ತುಗಳನ್ನು ಕೂಡ ಶುದ್ಧಗೊಳಿಸಿದ್ದಾರೆ. ತಂಬಿಗೆಯಲ್ಲಿ ತೆಗೆದುಕೊಂಡಂಥ ನೀರಿನ ಮೇಲೆ ನಮಃ ಶಿವಾಯ ಎನ್ನುವ ಮಹಾಮಂತ್ರವನ್ನು ಈಶ್ವರಪ್ರಭು ಮಹಾರಾಜ ಗುರುಗಳು ಸೂಚಿಸಿದಂತೆ ಬರೆದಿದ್ದಾನೆ. ಅಗ್ಗವಣಿ ತುಂಬಿದ ತಂಬಿಗೆಯನ್ನು ತನ್ನ ಶಿವಲಿಂಗಕ್ಕೆ, ಕರಸ್ಥಲದ ಶಿವಲಿಂಗಕ್ಕೆ ಮಜ್ಜನ ಕೆರೆಯಲು ಆರಂಭಿಸುತ್ತಿದ್ದಂತೆ ಮಲ್ಲಮ್ಮ ತನ್ನ ಎಡಗೈಯಲ್ಲಿರುವ ಶಿಲ ಶಿವಲಿಂಗವನ್ನು ತಾನು ಕೈಯಲ್ಲಿ ಏರಿಸಿಕೊಂಡು ಈಶ್ವರಪ್ರಭು ಮಹಾರಾಜನ ಕೈ ಕೆಳಗಡೆ ತನ್ನ ಶಿವಲಿಂಗವನ್ನು ಏರಿಸಿದ್ದಾಳೆ. ತಾನು ಎರೆಯುತ್ತಿರುವ ಮಜ್ಜನ ತನ್ನ ಅಂಗೈಯಲ್ಲಿರುವ ಶಿವಲಿಂಗದಿಂದ ಮಲ್ಲಮ್ಮನ ಅಂಗೈಯಲ್ಲಿರುವ ಶಿವಲಿಂಗಕ್ಕೆ ತೋರು ಬೆರಳ ಮೂಲಕ ಹರಿದು ಜಲಾಭಿಷೇಕವಾಗುತ್ತಿದೆ. ಹೀಗೆ ಎರೆದು ತಂಬಿಗೆಯನ್ನು ಮತ್ತೆ ಮಲ್ಲಮ್ಮ ದೇವಿಯ ಶಿವಲಿಂಗಕ್ಕೆ ಪ್ರತ್ಯೇಕವಾಗಿ ಎರೆದಿದ್ದಾನೆ. ಮಡಿ ವಸ್ತ್ರಗಳಿಂದ ಮಡಿ ವಸ್ತ್ರಗಳಿಂದ ಇಬ್ಬರು ಶಿವಲಿಂಗಕ್ಕೆ ಎರೆದ ಮಜ್ಜನವನ್ನು ಒರೆಸಿ ಶುಚಿರ್ಭೂತಗೊಳಿಸಿದ್ದಾರೆ. ತಮ್ಮ ಅಂಗೈಯಲ್ಲಿ ಮೂರೆಳೆ ವಿಭೂತಿ ಭಸ್ಮಧಾರಣೆ ಮಾಡಿದ್ದಾರೆ. ಲಿಂಗವನ್ನು ತಮ್ಮ ಅಂಗೈಗಿರಿಸಿಕೊಂಡು ಶಿವಲಿಂಗದ ಮೇಲೆ ಮೂರೆಳೆ ವಿಭೂತಿಯನ್ನು ಧಾರಣೆ ಮಾಡಿದ್ದಾರೆ. ತಮ್ಮ ಅಂಗೈಯಲ್ಲಿ ಶಿವಲಿಂಗವನ್ನು ಇರಿಸಿಕೊಂಡು ಅದಕ್ಕೆ ವಿಭೂತಿ ಧಾರಣೆಯ ನಂತರ ಗಂಧ, ಅಕ್ಷತೆ, ಬಿಲ್ಲುಪತ್ರೆ, ಕಂಚವಾಳ, ದಾಸವಾಳ, ಕಣಗಿಲ, ಮಲ್ಲಿಗೆ, ಸಂಪಿಗೆ, ಗಂಧದ ಪತ್ರೆ, ಬಿಲ್ಲುಪತ್ರೆ, ಲಕ್ಕಿ ಪತ್ರೆ, ಅಂಕೋಲೆ ಪತ್ರೆ, ಹೀಗೆ ಪತ್ರೆ ಪುಷ್ಪಗಳೆಲ್ಲವನ್ನು ಒಂದೊಂದಾಗಿ ಒಂದೊಂದಾಗಿ ಶಿವಲಿಂಗಕ್ಕೆ ಏರಿಸುತ್ತಾ ಕೊಂಡಗುಳಿ ಕೇಶಿರಾಜರ ಓಂ ನಮಃ ಶಿವಾಯ ಕಂದ ಪದ್ಯಗಳನ್ನು ಭಕ್ತಿಯಿಂದ ಹಾಡುತ್ತಿದ್ದಾರೆ. ಮಲ್ಲಮ್ಮ ದೇವಿಯು ಈ ಕಂದ ಪದ್ಯಗಳನ್ನು ಕಂಠಪಾಠ ಮಾಡಿದ್ದಾಳೆ. ಈರುವರು ಅಮೋಘವಾದ ಧ್ವನಿಯಲ್ಲಿ ಆ ಓಂ ನಮಃ ಶಿವಾಯ ಕಂದಗಳನ್ನು ಹಾಡುತ್ತಿದ್ದಂತೆ ಅತ್ತ ಊರ್ವಿ ಮತ್ತು ಪೂರ್ವಿಯರು ಆ ಮುಖವೀಣೆಯಲ್ಲಿ ಓಂ ನಮಃ ಶಿವಾಯ ಕಂದವನ್ನು ನುಡಿಸುತ್ತಿದ್ದಾರೆ. ಇಡೀ ಆವರಣವೆಲ್ಲವೂ ಕೂಡ ಆ ಕಂದ ಪದ್ಯಗಳ ಭಕ್ತಿಯಿಂದ ಅಣುರಣನಗೊಂಡಿದೆ. ಶ್ರೀಯಂ ಪಡೆವಡೆ ಶಾಶ್ವತದ ಆಯುಷ್ಯದ ಅಪೇಕ್ಷೆಯ ಕೈಗೂಡುವಡೆ ಆ ಮಾಯಕ್ಕೊಳಗಾಗಿರದೊಡೆ ಜೀಯನ ಜಪ ಓಂ ನಮಃ ಶಿವಾಯ ಎಂಬ ಪದ ಶ್ರೀಯಂ ಪಡೆವಡೆ. ಪುತ್ರರತ್ನ, ಐಶ್ವರ್ಯರತ್ನ, ಆಯುಷ್ಯರತ್ನ, ಆರೋಗ್ಯರತ್ನ, ಜೀವನದಲ್ಲಿ ಸಕಲ ಐಶ್ವರ್ಯದ ಸಂಪದವನ್ನು ಪಡೆಯಬೇಕಾದರೆ ಮಾಯೆಯಿಂದ ದೂರವಾಗಿ ತನ್ನ ಬದುಕಿನಲ್ಲಿ ಸಕಲ ಭೋಗ ಭಾಗ್ಯ ಐಶ್ವರ್ಯ ಒಳಿತನ್ನು ಆಹ್ವಾನಿಸಬೇಕಾದರೆ ಮಹಾಮಂತ್ರವಾದ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಜಪಿಸು ಎಂಬುದಾಗಿ ಹೇಳಿಕೊಳ್ಳುತ್ತಾ ಈಶ್ವರ ಪ್ರಭು ಮಹಾರಾಜ ಮಲ್ಲಮ್ಮ ದೇವಿಯರು ತಮ್ಮ ಇಷ್ಟಲಿಂಗಕ್ಕೆ ಪೂಜಾರತಿಯನ್ನು, ಧೂಪಾರತಿಯನ್ನು, ಊದಿನ ಕಡ್ಡಿಯನ್ನು ಬೆಳಗತೊಡಗಿದ್ದಾರೆ. ಪತ್ರ ಪುಷ್ಪಾದಿಗಳಿಂದ ಅಲಂಕಾರಗೊಂಡ ಲಿಂಗ ಈಗ ಧೂಪದ ಪರಿಮಳದಿಂದ, ಆರತಿಯ ಬೆಳಕಿನಿಂದ, ಬೆಳಗುತ್ತಿದೆ. ಮಹಾಮಂತ್ರ ತಮ್ಮ ನಾಲಿಗೆಯ ಮೇಲೆ ಅನುರಣನಗೊಂಡಿದೆ. ಭಕ್ತಿ ಇಡೀ ಆವರಣವನ್ನೆಲ್ಲ ತುಂಬುತ್ತಿದೆ. ಈರುವರ ಮನಸ್ಸಿನಲ್ಲಿಯೂ ಕೂಡ ಶುದ್ಧ ಭಕ್ತಿ, ಸಾತ್ವಿಕ ಭಕ್ತಿ ಒಂದೊಂದಾಗಿ ಒಂದೊಂದಾಗಿ ಅಂತರಂಗ ಬಹಿರಂಗವನ್ನು ತುಂಬಿಕೊಳ್ಳುತ್ತಿದೆ. ತಮ್ಮ ಅಂತರಂಗ ಬಹಿರಂಗದಲ್ಲಿ ಇರುವ ದುಷ್ಟ ಶಕ್ತಿಗಳ ಕಂಪನಗಳನ್ನು ಓಡಿಸುವಂತೆ ಸಾತ್ವಿಕ ಶಕ್ತಿಯ ಕಂಪನಗಳನ್ನು ಅಂತರಂಗ ಬಹಿರಂಗಗಳಲ್ಲಿ ತುಂಬಿಕೊಳ್ಳುವಂತೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಮಂತ್ರಸ್ಮರಣೆಯನ್ನು ದಂಪತಿಗಳಿರುವರು ಕೂಡ ಪಠಿಸುತ್ತಿದ್ದಾರೆ. ದನಿಯಲ್ಲಿ ಇಬ್ಬರು ಹಾಡತೊಡಗಿದ್ದಾರೆ. ಆವರಣದಲ್ಲಿ ಭಕ್ತಿಯ ಕಂಪನ, ಅಂತರಂಗದಲ್ಲಿ ಭಕ್ತಿಯ ಕಂಪನ, ಬಹಿರಿಂದ್ರಿಯಗಳಲ್ಲಿ ಭಕ್ತಿಯ ಕಂಪನ, ಅಂತರಿಂದ್ರಿಯ ಬಹಿರಿಂದ್ರಿಯಗಳೆಲ್ಲವೂ ಕೂಡ ಶುದ್ಧ ಭಕ್ತಿಯಿಂದ ತುಂಬಿಕೊಳ್ಳತೊಡಗಿವೆ. ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ ಎಲ್ಲ ವಿಡಿಯೋಗಳು ನಿಮಗೆ ಸಿಗುತ್ತೆ.